ಹಲೋ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ವಿದ್ಯುತ್ ಶಕ್ತಿ ಪಾಠದ ಎಲ್ ಬಿ ಎ ಪ್ರಶ್ನೆಗಳನ್ನು ಚರ್ಚಿಸೋಣ. ಬಹು ಆಯ್ಕೆ ಪ್ರಶ್ನೆಗಳು L B A S S L C ವಿದ್ಯಾರ್ಥಿಗಳಿಗೆ. ಪ್ರಶ್ನೆ ಒಂದು, ವಿದ್ಯುತ್ ಪ್ರವಾಹದ ಎಸ್ ಐ ಏಕಮಾನ. ವಿದ್ಯುತ್ ಪ್ರವಾಹದ ಎಸ್ ಐ ಮಾನ ಆಂಪಿಯರ್. ಪ್ರಶ್ನೆ ಎರಡು, ವಿದ್ಯುತ್ ಸಾಮರ್ಥ್ಯದ ಏಕಮಾನ. ವಿದ್ಯುತ್ ಸಾಮರ್ಥ್ಯವನ್ನು ವ್ಯಾಟ್ಗಳಲ್ಲಿ ಅಳೆಯುತ್ತೇವೆ. ಮೂರು, ವಾಹಕದಲ್ಲಿ ಪ್ರವಹಿಸುವ ಆವೇಶಗಳ ಚಲನೆಯ ವಾಹಕವು ತೋರಿಸುವ ಪ್ರತಿರೋಧವನ್ನು ವಿದ್ಯುತ್ ರೋಧ ಅಂತ ಕರಿತೀವಿ. ವಿದ್ಯುತ್ ಆವೇಶಗಳ ಪ್ರವಾಹದ ದರವೇ ವಿದ್ಯುತ್ ಪ್ರವಾಹ. ಪ್ರಶ್ನೆ ಐದು, ಒಂದು ಏಕಮಾನ ಆವೇಶವನ್ನು ವಾಹಕದಲ್ಲಿ ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ಆಗುವ ಕೆಲಸವನ್ನು ವಿಭವಾಂತರ ಎಂದು ಕರೆಯುತ್ತೇವೆ. ಪ್ರಶ್ನೆ ಆರು, ವಿದ್ಯುತ್ ಮಂಡಲದಲ್ಲಿ ಶಕ್ತಿ ಬಳಕೆಯಾಗುವ ದರವನ್ನು ವಿದ್ಯುತ್ ಸಾಮರ್ಥ್ಯ ಅಂತ ಕರಿತೇವೆ. ವಿದ್ಯುತ್ ಕೋಶವನ್ನು ಮಂಡಲದಲ್ಲಿ ಸೂಚಿಸಲು ಬಳಸುವ ಚಿಹ್ನೆ ವಿದ್ಯುತ್ ಕೋಶಗಳು, ಆಪ್ಷನ್ ಸಿ. ಕೋಶ ಒಂದೇ ಇದ್ದರೆ ಇದನ್ನು ವಿದ್ಯುತ್ ಕೋಶ ಅಂತ ಹೇಳಿದರೆ ಆಪ್ಷನ್ ಡಿ ಸರಿಯಾದ ಉತ್ತರ. ಪ್ರಶ್ನೆ ಎಂಟು, ಮುಚ್ಚಿದ ಸ್ವಿಚ್ಚನ್ನು ಮಂಡಲದಲ್ಲಿ ಗುರುತಿಸಲು ಬಳಸುವ ಚಿಹ್ನೆ ಮುಚ್ಚಿದ ಸ್ವಿಚ್, ಆಪ್ಷನ್ ಎ ಸರಿಯಾದ ಉತ್ತರ. ಮಂಡಲದಲ್ಲಿ ರೋಧಕವನ್ನು ಗುರುತಿಸಲು ಬಳಸುವ ಸಂಕೇತ, ಇದು ರೋಧಕದ ಸಂಕೇತ. ಈ ಚಿಹ್ನೆಯನ್ನು ಮಂಡಲದಲ್ಲಿ ಸೂಚಿಸುವ ಭಾಗ ರೋಧಕ. ಪ್ರಶ್ನೆ ಹನ್ನೊಂದು, ಅಮ್ಮೀಟರ್ ಮತ್ತು ವೋಲ್ಟ್ ಮೀಟರ್ಗಳನ್ನು ಮಂಡಲಕ್ಕೆ ಕ್ರಮವಾಗಿ ಹೇಗೆ ಜೋಡಿಸುತ್ತಾರೆ? ಅಮ್ಮೀಟರನ್ನು ಸರಣಿ ಕ್ರಮದಲ್ಲಿ ಮತ್ತು ವೋಲ್ಟ್ ಮೀಟರನ್ನು ಸಮಾಂತರವಾಗಿ ಜೋಡಿಸುತ್ತಾರೆ. ಈ ಕೆಳಗಿನವುಗಳಲ್ಲಿ ಓಮ್ನ ನಿಯಮಕ್ಕೆ ಅನ್ವಯಿಸುವ ಸೂತ್ರ V is equal to I into R. Sorry, ಇದು ಬಿ ಆಪ್ಷನ್ ಸರಿಯಾದ ಉತ್ತರ. ಎರಡು ಓಮ್ ಮತ್ತು ನಾಲ್ಕು ಓಮ್ ರೋಧವುಳ್ಳ ರೋಧಕವನ್ನು ಸರಣಿ ಕ್ರಮದಲ್ಲಿ ಜೋಡಿಸಿದ ನಂತರ ಅದಕ್ಕೆ ನಾಲ್ಕು ಓಮ್ ರೋಧವುಳ್ಳ ರೋಧಕವನ್ನು ಸಮಾಂತರವಾಗಿ ಜೋಡಿಸಿದಾಗ ಉಂಟಾಗುವ ಒಟ್ಟು ರೋಧ. ಸರಣಿ ಕ್ರಮದಲ್ಲಿ ಜೋಡಿಸಿದಾಗ ಎರಡು ಪ್ಲಸ್ ನಾಲ್ಕು ಆರು ಅಂತಾಗುತ್ತೆ. ಒನ್ ಬೈ ಆರು, ಇದು ಸಮಾಂತರವಾಗಿ ಜೋಡಿಸಿದಾಗ ಪ್ಲಸ್ ಒನ್ ಬೈ ನಾಲ್ಕು. ಆರು ಮತ್ತು ನಾಲ್ಕರ ಲಸ ನಾಲ್ಕು ಇಪ್ಪತ್ತ ನಾಲ್ಕು, ಆರು ನಾಲ್ಕು ಮೂರನೇ ಎರಡು ಎರಡಲೇ ಲಸ ಆರು ಬರುತ್ತೆ, ಲಸ ಹನ್ನೆರಡು ಬರುತ್ತೆ. ಹನ್ನೆರಡನ್ನಾಗ ಎರಡರಿಂದ ಗುಣಿಸ್ಬೇಕು.
ಒನ್ ಬೈ ಆರು ಪ್ಲಸ್ ಒನ್ ಬೈ ನಾಲ್ಕು. ಲಸ ಹನ್ನೆರಡು ಬಂದಾಗ ಎರಡರಿಂದ ಗುಣಿಸಿ, ಇದನ್ನು ಮೂರರಿಂದ ಗುಣಿಸಿ. ಎರಡು ಪ್ಲಸ್ ಮೂರು ಹನ್ನೆರಡು, ಆರು ಬೈ ಹನ್ನೆರಡು, ಆರು ಒಂದಲೇ ಆರು ಎರಡಲೇ ಎರಡು ಅಂತ ಉತ್ತರ ಬರುತ್ತೆ. ಆಪ್ಷನಲ್ಲಿ ಸರಿಯಾದ ಉತ್ತರ ಎರಡು. ಒಂದು ವಾಹಕದ ರೋಧವು ಇಪ್ಪತ್ತೇಳು ಓಮ್ ಆಗಿದೆ. ಆ ವಾಹಕವನ್ನು ಮೂರು ಸಮಭಾಗಗಳಾಗಿ ಮಾಡಿದಾಗ ಅದರ ಒಟ್ಟು ರೋಧ, ಮೂರು ಸಮಭಾಗಗಳಿಗೆ ಆದರೆ ಒಂಬತ್ತು ಆಗುತ್ತೆ. ಈ ರೀತಿ ಲಸ ತೆಗೆದು ಲೆಕ್ಕವನ್ನು ಬಿಡಿಸಬೇಕು. ನೆಕ್ಸ್ಟ್ ಕ್ವಶನ್, ಎರಡು ಓಮ್ ಮತ್ತು ಮೂರು ಓಮ್ ರೋಧವುಳ್ಳ ರೋಧಕವನ್ನು ಸಮಾಂತರವಾಗಿ ಜೋಡಿಸಿ ಅದಕ್ಕೆ ಎರಡು ಓಮ್ ರೋಧವನ್ನು ಸರಣಿ ಕ್ರಮದಲ್ಲಿ ಜೋಡಿಸಿದಾಗ ನಿವ್ವಳ ರೋಧವನ್ನು ಕಂಡುಹಿಡಿಯಿರಿ. ಮೊದಲು ಸಮಾಂತರದಲ್ಲಿ, ಆಮೇಲೆ ಸರಣಿ ಕ್ರಮದಲ್ಲಿ ಜೋಡಿಸಬೇಕು. ಇದೇ ರೀತಿ ಇನ್ನುಳಿದ ಲೆಕ್ಕಗಳು ಅದಾವೆ ಇಲ್ಲಿ. ಕೆಲಸವನ್ನು ಕಂಡುಹಿಡಿಯುವುದು, ಇವೆಲ್ಲ ಪುಸ್ತಕದಲ್ಲಿರುವಂತಹ ಪ್ರಶ್ನೆಗಳು. ನೆಕ್ಸ್ಟ್ ನೋಡಿ, ಇಪ್ಪತ್ತೆರಡು, ವಿಭವಾಂತರವನ್ನು ಅಳೆಯಲು ಬಳಸುವ ಸಾಧನ. ವಿಭವಾಂತರವನ್ನು ಅಳೆಯಲು ವೋಲ್ಟ್ ಮೀಟರನ್ನು ಬಳಸುತ್ತಾರೆ. ವಿದ್ಯುತ್ ಸಾಮರ್ಥ್ಯದ ಸೂತ್ರ P is equal to I into R. ರೋಧಕ್ಕೆ ಸಂಬಂಧಿಸಿದ ಸರಿಯಾದ ಹೇಳಿಕೆ, ರೋಧವು ವಿಭವಾಂತರ ಮತ್ತು ವಿದ್ಯುತ್ ಪ್ರವಾಹಕ್ಕೆ ವಿಲೋಮ ಅನುಪಾತದಲ್ಲಿ ಇರುತ್ತದೆ. ಹ್ರಸ್ವಮಂಡಲ ಉಂಟಾಗದಂತೆ ತಡೆಯಲು ಬಳಸುವ ಸುರಕ್ಷಾ ಸಾಧನ ಫ್ಯೂಸ್. ವಿದ್ಯುತ್ ಪ್ರವಾಹವನ್ನು ಕಂಡುಹಿಡಿಯಲು ಬಳಸುವ ಸೂತ್ರ ವಿದ್ಯುತ್ ಪ್ರವಾಹ. ವಿದ್ಯುತ್ ಪ್ರವಾಹ ಅಂದರೆ I is equal to V by R, ಈ ಸೂತ್ರ ಬಳಸ್ತೇವೆ. ವಿದ್ಯುತ್ ಮಂಡಲದಲ್ಲಿ ರೋಧವನ್ನು ಹೆಚ್ಚು ಕಡಿಮೆ ಮಾಡಲು ಬಳಸುವ ಸಾಧನ ರಿಯೋಸ್ಟ್ಯಾಟ್. ಓಮ್ ಎಂಬುದು ರೋಧದ ಎಸ್ ಐ ಮಾನ. ಪ್ರಶ್ನೆ ಇಪ್ಪತ್ತೊಂಬತ್ತು, ವಿದ್ಯುತ್ ಬಲ್ಬ್ನ ತಂತುಗಳಲ್ಲಿ ಬಳಸುವ ಲೋಹ ಟಂಗ್ಸ್ಟನ್. ವಿಭವಾಂತರದ ಎಸ್ ಐ ಮಾನ ವೋಲ್ಟ್. ನೆಕ್ಸ್ಟ್ ಒಂದು ಲೆಕ್ಕಿದೆ, ವಿದ್ಯುತ್ ಪ್ರವಾಹವನ್ನು ಕಂಡುಹಿಡಿಯಬೇಕು. ವಿದ್ಯುತ್ ಮಂಡಲದಲ್ಲಿ ಸರಣಿ ಕ್ರಮದಲ್ಲಿ ಜೋಡಿಸಿರುವ ಸಾಧನ ಅಮ್ಮೀಟರ್. ಈ ವಸ್ತುಗಳಲ್ಲಿ ಅತ್ಯುತ್ತಮ ವಿದ್ಯುತ್ ವಾಹಕ ಯಾವುದು ಅಂತ ಕೊಟ್ಟಿದ್ದಾರೆ. ಅತ್ಯುತ್ತಮ ವಿದ್ಯುತ್ ವಾಹಕ ಎನ್. ವಿದ್ಯುತ್ ಮಂಡಲದಲ್ಲಿ ಫ್ಯೂಸ್ನ ಕಾರ್ಯ ವಿದ್ಯುತ್ ಉಪಕರಣಗಳನ್ನು ರಕ್ಷಿಸುತ್ತದೆ. ಡಿ ಆಪ್ಷನ್ ಸರಿಯಾದ ಉತ್ತರ. ವಿದ್ಯುತ್ ಮಂಡಲದಲ್ಲಿ ವಿಭವಾಂತರ, ವಿದ್ಯುತ್ ಪ್ರವಾಹ, ರೋಧ ನಡುವಿನ ಸಂಬಂಧ ವಿ is equal to ವಿಭವಾಂತರ, ವಿದ್ಯುತ್ ಪ್ರವಾಹ, ರೋಧ.
R is equal to V by I. ಮಂಡಲದಲ್ಲಿ ವಿದ್ಯುತ್ ಪ್ರವಾಹದ ದರವನ್ನು ಅಳೆಯಲು ಬಳಸುವ ಸಾಧನ ಅಮ್ಮೀಟರ್. ರೋಧಶೀಲತೆಯ ಎಸ್ ಐ ಮಾನ ಓಮ್ ಮೀಟರ್. ಓಮ್ ನಿಯಮವು ಇವುಗಳ ನಡುವಿನ ಸಂಬಂಧವನ್ನು ತಿಳಿಸಿಕೊಡುತ್ತದೆ. ವಿಭವಾಂತರ ಮತ್ತು ವಿದ್ಯುತ್ ಪ್ರವಾಹ. ನೆಕ್ಸ್ಟ್ ಇಪ್ಪತ್ತೊಂಬತ್ತು ಒಂದು ಲೆಕ್ಕ. ನಲವತ್ತನೇ ಪ್ರಶ್ನೆ, ವಿದ್ಯುತ್ ಆವೇಶದ ಎಸ್ ಐ ಮಾನ. ವಿದ್ಯುತ್ ಆವೇಶಗಳನ್ನು ಕೂಲಂಬ್ಗಳಲ್ಲಿ ಅಳೆಯುತ್ತೇವೆ. ಇದಿಷ್ಟು ವಿದ್ಯುತ್ ಶಕ್ತಿ ಪಾಠದ ಎಲ್ ಬಿ ಎ ಕ್ವಶನ್ಗಳು, ಬಹು ಆಯ್ಕೆ ಪ್ರಶ್ನೆಗಳು.